ಹಾಂ ಹಲೋ ಅಣ್ಣ, ಆರಾಮದಿಯಾ? ಹ್ಞೂ, ಆರಾಮದೀನಿ ನೋಡು, ಆರಾಮದೀನಿ. ಮತ್ತೇನು? ಏನಿಲ್ಲ ಅಣ್ಣ, ರಾಖಿ ಹಬ್ಬ ಬಂತಲ್ಲ. ಹ್ಞೂ ಹೌದು. ಹ್ಞೂ ಮತ್ತು ರಾಖಿ ಕಟ್ತಿ, ಎಷ್ಟು ವರ್ಷ ಆದರೂ ಮರ್ತಿಲ್ಲ. ಏನು ಕೊಡ್ಬೇಕು ಗಿಫ್ಟ್? ಏ ಗಿಫ್ಟ್ ಏನು ಬೇಡಪ್ಪ, ನೀನು ದೊಡ್ಡ ಗಿಫ್ಟ್ ನನಗೆ. ಓಯ್ ಭಾರಿ ನೋಡುವ, ಎಲ್ಲರೂ ನಿನ್ನಂತ ಅಕ್ಕ ತಂಗಿಯರೇ ಹುಟ್ಟಬೇಕು ನೋಡು. ಮತ್ತು ಆಶೀರ್ವಾದ ರೂಪದಾಗ ಏನು ಬೇಕು, ಏನು ವರ ಕೊಡಲಿ? ಏನು ಬೇಡ ಅಣ್ಣ, ನನ್ನ ಹತ್ರ ಸಾದಾ ಫೋನ್ ಐತೆ, ಒಂದು ಐಫೋನ್ ಕೊಡಿಸ್ಬಿಡಿ ಸರಿ. ಹಲೋ ಹಲೋ, ಏನು ಕೇಳವಲ್ತ ಫೋನ್ ಇಟ್ಟು ನಾನು?
ಅಲ್ಲ, ಐಫೋನ್ ಕೆಡಕತ್ತಾಳ, ಒಂದು ಲಕ್ಷ ಕೊಟ್ಟು ಕೊಡಿಸ್ತಾನೆ ಅವ್ರ ಅಣ್ಣ. ಅಬ್ಬಬ್ಬ, ಫೋನ್ ಇಟ್ಟ ನೋಡು ಕುತ್ಕೊಂಡು ಬೆಳ ಬೆಳಗ್ಗೆದ್ದು ಫೋನ್ ಮಾಡಿ ಇಂಥದ್ದು ಮಾಡಾಕತ್ತಾಳ. ಒಂದು ಕೊಡ ನೀರು ತಂದ್ರೆ ಓಡಾಡಿ ಕೈಕಾಲಾಗ ರಸನಾದ್ರೂ ಹಿಡ್ದೈತೆ.
ನೀವೇನು ಹಲ್ ಕಿಸಾಕತ್ತೀರಿ?
ಯಾನಿಲ್ಲ ಹೇಳು, ಮುಂಜಾನೆ ಇಲ್ದು ಬಿಟ್ಟದು ಬಿಟ್ಟು ಫೋನ್ ಮಾಡಿ ರಾಖಿ ಹಬ್ಬಕ್ಕೆ ಏನು ಕೊಡ್ಬೇಕಂತಂದ್ರೆ ಮೊದ್ಲು ಏನು ಬೇಡ ಅಂದು, ಈಗ ಐಫೋನ್ ಅಂದ ಕೂಡಲೇ ನಿಮ್ಮಣ್ಣ ಬೇಕು ಹೇಳ ಫೋನ್ ಇಟ್ಟೆ, ಅದಕ್ಕೆ ನಂಗೆ ಆಗತ್ತಿದ್ದೆ.
ಹಂಗೇನಿಲ್ಲ ಹೇಳ್ರಿ, ನೆಟ್ವರ್ಕ್ ಹೋತ ಏನ. ಹಾಂ
ಗೊತ್ತದ ಗೊತ್ತದ.
ಗೊತ್ತಿದ್ರಿ ಚಲೋ ಆತು ಹೋಗ್ರಿ. ತಡ್ನ ಕೊಡ ಹಾಕಿ ನೀರು ತೊಗೊಂಬರ್ರಿ, ಮತ್ತೆ ಬಂದಾಕವ್ ನಡ.
ನಿಂಗೇನು ಅಡಿಯ ಪಡುಗ ಪಡುಗದಂತವ ಕುಂಡಿ ಬಿಟ್ಕೊಂಡು ಸುಮ್ಮ ಕೊಟ್ಟು ಬಿಡ್ತಿ, ಒಂದು ಎರಡು ಕೊಡ ಹಿಡ್ಕೊಂಬರಕ.
ನೋಡ್ರಿ, ನೀರು ತಂದು ಹಾಕಿದ್ರೆ ಅಡುಗೆ ಮಾಡ್ತೇನೆ, ಇಲ್ಲ ಅಂತಂದ್ರೆ ಅದು ಇಲ್ಲ. ಏನಾರ ಯಾಕೆ ಮಾಡ್ಕೋರಿ.
ಅದೊಂದು ಚಲೋ ಹೆದ್ರಿಕೆ ಹೇಳ್ತಾಳೆ ನೋಡು. ಜೈಕಾ ಬಂದ್ರೆ ನೋಡಿ ಇವ್ರಂದ ಮುಂಜಾನೆ ಎದ್ದು ಕೆಲಸ ಇಲ್ಲ ಬಗ್ಸಿಲ್ಲ. ಇದೇನೆ ಯವ್ವ ಮುಂಜಾನೆ ಎದ್ದು ನಿಮ್ಮ ಮನ್ಯಾಗ ನೀರು ತರಕ್ಕೆ ಹಚ್ಚಿ ಭಾರಿ ಪುಣ್ಯ ಮಾಡಿ ನೋಡಿ, ನಮ್ಮ ಮನ್ಯಾಗ ಅದಾವು ತೊಗೊಂಬರಂತ ಹೊಯ್ಕೊಂಡ್ರೆ ತರೋದಿಲ್ಲ. ಹೌದು ಬರ್ರಿ, ಹೆಂಗೆ ಅಷ್ಟು ಅವ್ರದಿ ನೋಡಿ, ನನ್ನ ಹೆಂಡತಿ ಸವಾಸ ಮಾಡ್ದ್ಯಾರ.
ಏನಿಲ್ಲ ಬಾ, ನಮ್ಮ ಮನ್ಯಾಗೂ ತರಂಗಿಲ್ಲ, ಅಡುಗೆ ಮಾಡಲ್ಲ ಅಂತ ಹೇಳಿದ್ನ, ಕೊಡ ಹೊತ್ತು ಹಾಕಾಕತ್ತಾರ.
ಹೌದಾ, ಹಂಗಾರೆ ನಾವು ನಿನ್ನಂಗೆ ಹೆದರ್ಸ್ಬೇಕು ನೋಡು.
ಗಂಡಸ್ರ ಹಂಗೆ ದಾರಿಗೆ ಬರಲ್ಲ ಮತ್ತೆ. ಹ್ಞೂ
ಹೌದು ಬಾ, ಈಕಿ ಮಾತು ಕೇಳ್ರಿ ಪಕ್ಕಾ ಹಳ್ಳಕ್ಕೆ ಹೋಗೋದು ನೀವು.
ಯಾರ ಹತ್ರ ಫೋನೇ ಮಾತಾಡಕತ್ತಿದ್ದೇನೆ? ಏನಿಲ್ಲ, ರಕ್ಷಾಬಂಧನ ಹಬ್ಬ ಅಂತಲ್ಲ, ನಮ್ಮ ಅಣ್ಣಗೆ ಫೋನ್ ಮಾಡಿದ್ದೆ, ಏನು ಬೇಕು ಹೇಳಿ ಕೇಳಾಕತ್ತಿದ್ದ.
ಭಾರಿ ಬಿಡುವ, ನೀ ಇಷ್ಟು ವರ್ಷ ಆದ್ರೆ ಅಣ್ಣ ತಂಗಿ ಭಾರಿ ನೋಡು. ಏನು ಕೇಳಿದೆ?
ನಾ ಏನು ಬೇಡ ಅಂತಂದೆ, ಆದ್ರೂ ಏನು ಬೇಕು ಏನು ಬೇಕಂದ, ಐಫೋನ್ ಅಂದೆ. ಅಷ್ಟ್ರಲ್ಲಿ ಫೋನ್ ಕಟ್ಟಾಗಿ ಹೋತ್ ನೋಡು.
ಫೋನ್ ಕಟ್ಟಾಗಿಲ್ಲ, ಫೋನ್ ಕಟ್ ಮಾಡ್ಯಾರ ಅವ್ರು. ಈ ವಯಸ್ಸಿನಾಗ ಐಫೋನ್ ತೊಗೊಂಡು ಏನು ಮಾಡ್ತಿದ್ದಾಳೆ ನೋಡಿಕ್ಕಿ. ಹ್ಞೂ ಹೌದಾ ಜಯಕ, ಭಾರಿ ಆತಲ್ಲ ಯವ್ವ ನಿಂದು. ನಮ್ಮ ಅಣ್ಣಗಳು ಅದಾವ ನೋಡು.
ಜಯಕ ಹ್ಞೂ ಭಾಗ್ಯ ಬಾ ಬಾ ಬಾ. ಎಲ್ಲಲ್ಲಿ ಯಾವಾಗ ಬಂದಿ? ಮುಂಜಾನೆ ಬಂದಿಲ್ಲ ಯಾಕೆ?
ಯಾಕಿಲ್ಲ ಬಾರವ, ಹಿಂಗೆ ಬಂದೆ, ಏನೋ ಮಾತಾಡೋದಿತ್ತು ಬಾ. ಏನೋ ತೊಗೊಂಬಂದಿಲ್ಲ ನಾನು ಯಾವಾಗ ನೋಡ್ರಿ ಬರೀ ಕೈಲಿ ಬರ್ತೀನಿ, ಈಗ ನಾನು ಹಿಡ್ಕೊಂಬಂದು ಬಿಲ್ಡಪ್ ಕೊಡ್ತಾ. ಹ್ಞೂ
ಅದ ಏನದು ಭಾಗ್ಯ, ದಿನ ಏನೇನು ತೊಗೊಂಬರ್ತೀಯ ಅವ್ವ? ಏನಿಲ್ಲ ತಗೋ ಜಯಕ್ಕ, ಮೆಂತಿ ಚಟ್ನಿ ಮಾಡಿದ್ನೆ. ನಿಮ್ಮ ಮೆಂತಿ ಚಟ್ನಿ ಅಂದ್ರೆ ಭಾಳ ಜೀವಲ್ಲ ಯವ್ವ. ಬಿಸಿ ರೊಟ್ಟಿ ತುಪ್ಪ ಮೆಂತಿ ಚಟ್ನಿ ಅಂದ್ರೆ ಬರೋಬ್ಬರಿ ತಿಂತಿ, ಅದಕ್ಕೂ ತೊಗೊಂಬಂದೆ. ಅಂದ್ರೆ ಏನ್ಲೇ ನಿನ್ನ ಮಾತಿನ ಅರ್ಥ? ಬರೋಬ್ಬರಿ ತಿಂತಿ ಅಂದ್ರೆ? ಯವ್ವ ಸಿಟ್ಟಿಗೆ ಬೇಡ, ನನ್ನ ಮಾತಿನ ಅರ್ಥ ಅಂದ್ರೆ ಜಾಸ್ತಿ ರೊಟ್ಟಿ ತಿಂತಿ ಅಂತಂದೆ ಅಂದೆ. ಈಗ ಯಾವ್ಯಾಕದಳವ ರೊಟ್ಟಿ ಮಾಡ್ಕೊಡೋಕಿ ನಂಗೆ? ನಂಗಾರ ಎಲ್ಲಾಕೈತೆ ರೊಟ್ಟಿ ಮಾಡಕ್ಕೆ ನೀ ಚಟ್ನಿ ತಂದಿಟ್ರೆ? ಅಲ್ಲ, ಬಿಸಿ ಅನ್ನ ತುಪ್ಪ ಹಾಕೊಂಡ್ ತಿನ್ನು, ಇಲ್ಲ ಮುದ್ದೆ ತಿರ್ಕೊಂಬಿಡು, ಮುದ್ದಿಗೆ ಭಾಳ ಆಸೆದಿ ಇಲ್ಲ ನೀನು. ಎಷ್ಟು ಐಡಿಯಾ ಕೊಟ್ಟು ನೋಡ್ಲಿ, ಹಂಗೆ ಮಾಡ್ತೀನಿ, ಬಿಸಿ ಬಿಸಿಯೇ ಬ್ಯಾಡ ಮುದ್ದೆ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಹಂಗೆ ಪಾಪ ನಿಮ್ಮ ಮನ್ಯಾಗ ಒಂಚೂರು ಕೊಡು, ಅವರು ಆಸೆದಾರ.
ಅಯ್ಯಯ್ಯೋ, ನೀ ನನಗೆ ತಂದೀಯಾ ಅವನಿಗೆ ತಂದೀಯಾ? ಅಷ್ಟು ಕಾಳಜಿ ಇದ್ರೆ ಹೋಗು, ನೀನು ಮಾಡ್ಕೊಡು ಹೋಗು. ಎಷ್ಟು ಸೊಕ್ಕ ಇದಕ್ಕೆ, ಸೊಕ್ಕ ಮಾತ್ರ ಬಿಡೋದಿಲ್ಲ ನೋಡಿದ. ತಗೊಳ್ವಾ ತಂದೆ, ನೀನು ರ್ಯಾಕ್ ಮಾಡ್ಕೊರಿ ಹೇಳಿದ್ನಿ. ಮತ್ತೇನಿಲ್ಲ, ಅಲ್ಲಿ ರಾಖಿ ಹಬ್ಬ ಬಂತಲ್ಲ, ಅವ್ರ ಮನೆಗೆ ಹೋಗಾಕೆ ಏನು ಇಲ್ಲೇ ಬರ್ತಾರ ಅಣ್ಣ ತಮ್ಮ ಕಟ್ಟಿಸ್ಕೊಳಕ? ಇಲ್ಲ ಯವ್ವ, ನೋಡ್ಬೇಕು ಏನಾಗೈತೆ ಏನ ಏನು ಅಣ್ಣ ತಮ್ಮ ಏನು ಬಿಡ ಮದುವೆ ಆದಮೇಲೆ ಏನು ರಾಖಿ ಕಟ್ಟಿ ಏನು ಪ್ರಯೋಜನ ಅನ್ನಂಗೆ ಆಗೈತಿ. ಯಾಕ ಹಂಗ್ಯಾಕಂತಿ? ಏನಿಲ್ಲ ಬಿಡುವ, ನೀನಷ್ಟು ಪುಣ್ಯ ಮಾಡಿಲ್ಲ. ನೀನ್ಲೇ ಮತ್ತೆ? ಇಲ್ಲವ, ಪಂಚಮಿಗೂ ಹೋಗೋಕ್ಕಾಗಿಲ್ಲ. ರಾಖಿ ಕಟ್ಟೋದು ಏನ ಮದುವೆ ಆಗಿ ಒಂದು ಐದಾರು ವರ್ಷದಾಗ ಹೋಗಾಕ ಬರೋಕ್ಕಾಕಿತ್ತು, ಈಗ ಆಗಂಗಿಲ್ಲ. ಫೋನ್ ಮಾಡ್ತೇನೆ ನಮ್ಮ ಅಣ್ಣಾರಿಗೆ. ಮತ್ತು ನೀನ ಜಯಕ್ಕ? ಅದ ಈಗ ನಮ್ಮ ಅಣ್ಣ ಫೋನ್ ಮಾಡಿದ್ನ, ಅದೇ ಸತಿ ಮಾತಾಡ್ತಿದ್ನಿ. ಏನು ಬೇಕಾ ತಂಗಿ ರಾಖಿ ಕಟ್ಟಿದ್ಕ ಅಂದ. ಏನು ಬೇಡ ಅಣ್ಣ ಅಂದೆ. ಆದರೂ ಒತ್ತಾಯ ಮಾಡಿದ್ನ, ಒಂದು ಐಫೋನ್ ಕೊಡಿಸ್ಬಿಡು ಅಂದೆ. ನೋಡು, ಬಾಯಿ ತೆಗೆದು ಸಾಕಾಗ್ಲಿಕ್ಕಿನ ಗೊತ್ತಿತ್ತು ನಂಗೆ. ಅವ್ವ, ಐಫೋನ? ಹ್ಞೂ, ಈಗ ನನ್ನ ಹತ್ರ ಕೀಪ್ಯಾಡ್ ಐತಲ್ಲ, ನಮ್ಮ ಮನೆ ಒಯ್ಯಾರಿ ಒಂದು ಫೋನ್ ಹಿಡ್ಕೊಂಡು ನಾಟಕ ಮಾಡ್ತಾಳೆ. ಹಾಂ, ಈ ಐಫೋನು ಭಾಳ ದುಬಾರಿ ಅಂತೆ, ಇದು ತೊಗೊಂಡ್ರೆ ಆಕಿಗೆ ಉರ್ಸಕ್ಕಾಕೈತಿ ಅಂತ. ಯಪ್ಪ, ಕೊಡಿಸ್ತಾನ ಆಯ್ತನವ್ರ ಅಣ್ಣ, ಎಷ್ಟು ಸುಳ್ಳು ಹೇಳ್ತಾಳ ಯವ್ವ ಈಕಿ. ಹಂಗಾರೆ ನೀ ಭಾಳ ಪುಣ್ಯ ಮಾಡಿ ಬಿಡುವ ಜಯಕ್ಕ, ನಮ್ಮ ಮನ್ಯಾಗ ಅದಾವ ಅಣ್ಣ ತಮ್ಮ. ಹ್ಞೂ, ಲಲ್ಲಿ ಹೇಳ್ದಂಗೆ ಮದುವೆ ಆದಮೇಲೆ ಏನು ಉಪಯೋಗ ಇಲ್ಲ ಹಿಂಗೆ. ಏನು ಹೇಳು, ರಾಖಿ ಕಟ್ಟಿದ್ಕ ಏನಾರ ಕೊಡಬೇಕಂತಿಲ್ಲ, ನಮ್ಮನ್ನು ಚಂದಾಗಿ ಹೋದಾಗ ಬಂದಾಗ ಕಾಣ್ತಾರಲ್ಲ ಅಷ್ಟೇ ಸಾಕು. ಹ್ಞೂ ಹೌದುವಾ, ಅದ್ರ ನಾ ಏನು ಮಾಡಲಿ, ನಮ್ಮಣ್ಣ ಕೊಡಿಸ್ತೇನೆ ಕೊಡಿಸ್ತೇನೆ ಅನ್ನಕತ್ತಾನ. ಆತು ತಗೊಳ್ಳೋ ಜಯಕ್ಕ, ಕೊಡ್ಸಿರ್ ತಗೋವ, ನಮಗೂ ಚಲೋ ಆಕೈತಿ. ನಮ್ಮ ಹತ್ರ ಅಂತ ಫೋನ್ ಇಲ್ಲ, ಫೋಟೋ ಗೀಟ ತಕ್ಕೊಳಕ ಅದಕ್ಕೆ ಕೊಡುವಂತೆ ಅಂತ. ಅಲ್ಲಲ್ಲ, ಭಾರಿ ಐಡಿಯಾ ಹಾಕ್ಯಾರ ನೋಡಿ ಇವ್ರು. ಏ ಅದಾರ ಸುಬ್ಬೇರು. ಅಂದಂಗೆ ಎದಕ್ಕೆ ಬನ್ನಿ ಅಂದ್ರೆ ನಿನ್ನ ಸೊಸಿನೇ ಇಲ್ಲ, ಎಲ್ಲರೂ ಮಾರ್ಕೆಟ್ ಹೋಗಿ ತಿರ್ಗಾಡಿ ಬರೋಣ ಅಂತ. ಹೌದು ನೋಡ, ಹೆಂಗೂ ಬಸ್ ಫ್ರೀನಾ, ಅಲ್ಲಿ ಶೆಲ್ ಬಂದದ ಇಲ್ಲಿ ಶೆಲ್ ಬಂದದೆ ಅಂತಾರೆ ಜಯಕ್ಕ. ಹೆಂಗೆ ಮಾಡೋಣ? ಹ್ಞೂ ಆಯ್ತು ತಗೋರಿ, ಹೋಗೋಣ ಹೋಗೋಣ. ನಾನು ಒಂದು ಸೀರೆ ತೊಗೋಬೇಕಂತಿದ್ದೆ, ನೋಡೋಣ. ನಾ ಚೂಡ್ದಾರ್ ತೊಗೋಬೇಕಂತ ಮಾಡೇನಿ ನೋಡು. ಅಯ್ಯೋ, ನಿಂಗೆ ಬಂತ್ಲೆ ಯವ್ವ, ಈ ವಯಸ್ಸಿನಾಗ ಎಷ್ಟು ದಿನ ಹಾಕೊಳ್ಳೋದು, ಈಗಂತ ಚೂಡಿದಾರ್ ಹಾಕೊಂತಿ. ಅದಕ್ಕೆ ಜಯಕ್ಕ ಚಂದ ಹಾಕೈತಿ ಇಲ್ಲ ನೋಡ್ಬೇಕಂತ. ನೀನು ಸೊಸೆ ಹಾಕಂತಾಳಲ್ಲ, ಹೆಂಗೂ ಹಾಕಿಲ್ಲ, ಆಕಿದೊಂದು ಚೂಡಿದಾರ್ ಕೊಡು ನನಗೆ. ಯವ್ವ, ಬಂದು ನಾಯಿ ಒದ್ರಾಡ್ದಂಗೆ ಒದ್ರಾಡ್ತೈತಿ. ಈ ಬರೋದ್ರೊಳಗೆ ಬಿಚ್ಚಿ ಒಗದು ಕೊಡ್ತೀನಿ ತಗೋಣ. ಹೌದು ತಡಿ, ಕೊಡ್ಬೇಕು. ಭಾರಿ ಉಡ್ತಾಳ ಆಕೆ, ಚಲೋ ಚೂಡಿದಾರ ಕೊಡ್ಬೇಕು ಈಕಿಗೆ. ಕೊಟ್ಟು ಏನಾರ ಮಾಡಿ ಇಡ್ಬೇಕು ಅದನ್ನು. ಆತಾತು, ಹ್ಞೂ ಕೊಡ್ತೀನಿ ತಗೋ ಹಾಕುವಂತೆ ಅಂತ. ಮತ್ತು ನಿನಗೆ ಏನಾರ ಬೇಕನ್ನ ಭಾಗ್ಯ? ಬೇಡವ್ವ, ನಿನ್ನ ಸೊಸಿದಂತ ಏನೂ ಬೇಡ ನನಗೆ. ಹಂಗಾರೆ ಯಾವಾಗ ಹೋಗೋಣ್ರಿ? ಯವ್ವ ನೋಡೋಣ ತಗೋ, ಸಂಜೆಕಾದ್ರೆ ಸಂಜೆಗೆ ಹೋಗೋಣ, ಇಲ್ಲ ನಾಳೆಗಾದ್ರೆ ನಾಳೆಗೆ ಹೋಗೋಣ. ಹಂಗೆ ತರಕಾರಿ ಗಿರ್ಕಾರಿ ತೊಗೊಂಬಂದ್ರಾಕಿತ. ಹಂಗಾರ ಜಯಕ ನಂಗೆ ಕೊಡ್ತೀಯಾ? ನಾನು ಕೊಡ್ತಾನಂತಲೇ, ಬಾ ಹೋಗಿ, ನೀ ಇಲ್ಲೇ ಹಾಕೊಂಡು ರೆಡಿ ಆಗುವಂತೆ ಅಂತ. ಸೀರೆ ಉಟ್ಕೊಂಬ ಅಲ್ಲಿಂದ. ಮತ್ತು ನಿಮ್ಮತ್ತೆ ತೊಗೊಂಡಾಳ ನಿಂಗೆ ಚಪ್ಪಲ್ಲ. ವಾ, ಅದು ಕರೆನ ತಡಿವಾ. ಇಬ್ಬರು ಸೇರಿ ಏನೇನು ಮಾಡ್ತಾರೆ ಏನೋ ಸಹಿತ ಬಂದು ಕೂಡಲೇ ಹೇಳ್ಬೇಕು ಇವ್ರಿಗೆ. ಫಿಟ್ಟಿಂಗ್ ಇಟ್ಟರೆ ಸರಿ ಆಗೋದು. ಆತು ತಗೋರಿ ಹಂಗಾರೆ, ನೀವು ಹೋಗಿ ಹೊರ ಮುಗಿಸ್ರಿ. ನಾನು ಒಂದಿಟ್ಟು ಮುದ್ದೆ ತಿರ್ಕೊಂಡು ಬಿಸಿ ಬಿಸಿ ಮುದ್ದೆ ತಿಂದು ನಮ್ಮ ಮನೆ ಮುದ್ದಿಯಾಗ ಒಂದಿಟ್ಟು ಇಡ್ತೇನೆ. ನೀರು ಹೊರಾಕತ್ತಾನ, ಹೊತ್ತ ಮೇಲೆ ಹಾಕಿ ಮುಗಿಸಿ ಬರ್ತೀನಿ. ಆತ್ವಾ, ಕಡೆಗೆ ಬಟ್ಲಾ ಒಂದು ಕೊಟ್ಟು ಬಿಡು ನಂಗೆ ತೆಗೆದು. ನನಗೊಂದಿಟ್ಟು ಕೊಡ್ಲೆ ಚಟ್ನಿ ಮೆಂತಿದೆ ಭಾಗ್ಯ.
ಹ್ಮ್, ಕೊಡ್ತೇನೆ ಬಾರ್ ಬಾ, ಬಗ್ಗಿಸಿ ಮಾಡಕ್ಕೆ ಹೋಗ್ಬೇಡ ನೀ. ಹ್ಞೂ, ಅದು ಕೊಡು ಇದು ಕೊಡು ಇದು ಕೊಡು ಅಂತ ಕೇಳ್ಕೊಂತೀರಿ. ಕೊಡೋದಾದ್ರೂ ಕೊಡ, ಬಿಡದಾದ್ರು ಬಿಡು. ಹ್ಞೂ, ಮಾತಾಡಿ ಕೊಡ್ಬೇಡ ನೋಡಿ ನೀ. ಆತೇಳ ಬಾ, ಕೊಡ್ತೇನೆ, ಹಾಗೆ ತಗೊಂಡು ಹೋಗುವಂತೆ ಅಂತ.